Dharmasthalaದ ವಿರುದ್ಧ ಮಾಡುತ್ತಿರುವ ಅಪಪ್ರಚಾರ ದೂರವಾಗಿ ಧರ್ಮ ಉಳಿಯಲಿ ಎಂದು ಭಕ್ತರು ಗಣಹೋಮ ಮಾಡಿಸಿದ್ದಾರೆ. vijayanagara ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಗಚ್ಚಿನ ಮಠದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಧರ್ಮಸ್ಥಳಕ್ಕೆ ಜಯವಾಗಲಿ ಎಂದು ಗಣಹೋಮ ಮಾಡಿಸಿದ್ದಾರೆ. ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ರಚನೆ ಮಾಡಿರುವ ಎಸ್ಐಟಿ ತನಿಖೆಯನ್ನು ನಾವು ಸ್ವಾಗತ ಮಾಡುತ್ತೇವೆ. ಆದರೆ ಕೆಲವರು ಮಾಡುತ್ತಿರುವ ಅಪಪ್ರಚಾರವನ್ನು ಮಾತ್ರ ಸಹಿಸುವುದಿಲ್ಲ. ಹೀಗಾಗಿ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಯಾರೂ ಧಕ್ಕೆ ತರೋ ಕೆಲಸ ಮಾಡಬಾರದು ಎಂದು ಧರ್ಮಸ್ಥಳದ ಧರ್ಮ ಉಳಿಯಲಿ ಎಂದು ಗಣಹೋಮ ಮಾಡಿಸುತ್ತಿದ್ದೇವೆ ಎಂದರು.
ನಮಃ.
ಓಂ ಪ್ರಜಾಪತಿದೇವತಾಯೈ ನಮಃ.
ಹೇಳಿ ಓಂ ಇಂದ್ರಾಯ ನಮಃ. ದೇವಾನು ದೇವತೆಗಳಿಗೆ ಇಂದ್ರನಾಗಿರ್ತಕ್ಕಂಥ ಇಂದ್ರದೇವನನ್ನ ಭಕ್ತಿಯಿಂದ ಪ್ರಾರ್ಥನೆ. ದೃಷ್ಟಿದೋಷ, ಶತ್ರುಬಾಧೆಗಳು, ಕಳಂಕ ಅವೆಲ್ಲವೂ ಕೂಡ ಪರಿಹಾರವಾಗಿ ಅಧರ್ಮ ನಾಶವಾಗಿ ಧರ್ಮ ಉಳಿಲಿ ಅಂತೇಳಿ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ಕೋಬೇಕು. ದೇವಾನು ದೇವತೆಗಳಲ್ಲಿ ಇಂದ್ರ ಅಧಿಪತಿ, ಇಂದ್ರನ ಆಯುಧ ವಜ್ರಾಯುಧ ಅಲ್ವಾ? ಹಾಗಾಗಿ ಪರಮೇಶ್ವರನ ಆಯುಧ ತ್ರಿಶೂಲ, ಕೃಷ್ಣ ಪರಮಾತ್ಮನ ಆಯುಧ ಶ್ರೀಚಕ್ರ. ಹಾಗಾಗಿ ಈ ಮೂರು ತ್ರಿಶೂಲಗಳ ಶಕ್ತಿ ಪರಮಾತ್ಮನಿಗೆ ಪ್ರಾಪ್ತಿಯಾಗಿ ಸಮಸ್ತ ಅಧರ್ಮಗಳು ಪರಿಹಾರವಾಗಿ ಧರ್ಮ ಉಳಿಲಿ ಅಂತೇಳಿ ಭಕ್ತಿಯಿಂದ ಮಹಾಸುದರ್ಶನ ಸ್ವಾಮಿಯನ್ನ, ಕೃಷ್ಣದೇವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಸಕಲ ಕಾರ್ಯಗಳು ವಿಜಯವಾಗಲಿ, ಎಲ್ಲರ ಕ್ಷೇಮಾವೃದ್ಧಿ ಎಲ್ಲರಿಗೂ ಕೂಡ ಒಳಿತಾಗಲಿ. ಈ ಒಂದು ಕೊಟ್ಟೂರೇಶ್ವರ ಮಹಾ ಸನ್ನಿಧಾನದಲ್ಲಿ ಅಂತ ಗದ್ದಿಗೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಹವನ ನಡೀತಾ ಇದೆ. ಶೀಘ್ರವಾಗಿ ಆ ಪುಣ್ಯಬಲ ಪ್ರಾಪ್ತಿಯಾಗಲಿ ಅಂತೇಳಿ ಭಕ್ತಿಯಿಂದ ಸ್ವಾಮಿಯನ್ನು ಕೂಡ, ಕ್ಷೇತ್ರಾಧಿದೇವತ ಕೊಟ್ಟೂರೇಶ್ವರ ಸ್ವಾಮಿಯನ್ನ, ಮಂಜುನಾಥ ಸ್ವಾಮಿಯನ್ನು ಕೂಡ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಸಂಕಲ್ಪ ಏನಿದೆಯೋ ಅದು ಧರ್ಮವಾಗಿರ್ಬೇಕು. ಧರ್ಮಕ್ಕಾಗಿ ಅಧರ್ಮ ಮಾಡಿದ್ರೆ ಅದು ಅಧರ್ಮ ಆಗೋದಿಲ್ಲಂತೆ, ಅದು ಧರ್ಮವಾಗಿರ್ಬೇಕು. ನಮ್ಮ ಸ್ವಯಂವಾಗಿ ನೀವೇನಾದ್ರೂ ಅಧರ್ಮ ಮಾಡಿದ್ರೆ ಅದು ಅಧರ್ಮನೇ. ಹಾಗಾಗಿ ಧರ್ಮಕ್ಕೋಸ್ಕರ ನಾವೇನಾದ್ರೂ ತಪ್ಪುಗಳನ್ನು ಮಾಡಿದ್ರೆ ಅದು ಧರ್ಮವಾಗಿದ್ರೆ ಮಾತ್ರ ಧರ್ಮ ಆಗಿರ್ತಂತೆ. ಆದ ಶತ್ರುಗಳು ನಿವಾರಣೆಯಾಗಿ ನಮ್ಮ ಕ್ಷೇತ್ರ ಈ ಕರ್ನಾಟಕದಲ್ಲಿ ಅತ್ಯಂತ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳ, ಆ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಲೋಪದೋಷಗಳು ಅವೆಲ್ಲವೂ ಕೂಡ ಪರಿಹಾರವಾಗಿ ಪರಮಾತ್ಮ ಮಂಜುನಾಥ ಸ್ವಾಮಿಯ ದಿವ್ಯ ಅನುಗ್ರಹ ಪ್ರಾಪ್ತಿಯಾಗ್ಲಿ ಅಂತ ಶತ್ರುಗಳು ನಿವಾರಣೆ. ನಮಃ ಸ್ವಾಹ.
ಓಂ ಇಂದ್ರಾಯ ನಮಃ.
ಇಂದ್ರಾಯ ನಮಃ ಸ್ವಾಹ.
ಓಂ ಇಂದ್ರಾಯ ನಮಃ.
ಓಂ ಅಗ್ನಯೇ ಸ್ವಾಹ.
ಓಂ ಅಗ್ನಯಾಯ ನಮಃ.
ಓಂ ಸೋಮಾಯ ಸ್ವಾಹ.
ಓಂ ಸೋಮಾಯ ನಮಃ.
ಮಧ್ಯೆ ಅಗ್ನಯೇ ಸ್ವಾಹ.
ಓಂ ಮದ್ದಯಜ್ಞಯಾಯ ನಮಃ.
ಚರಂ ಶಮೈತ್ವಾಭಿಗಾರ್ಯ ಪ್ರಾಚೀನಮುದೀಚೀನಂ ವೋ ದಾಸ್ಯಾನ್ ಪ್ರತಿಷ್ಠಿತಮಭಿಗಾರ್ಯ.